ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತಿರುವ ಹೊಸ ಮಾಹಿತಿ ಏನೆಂದರೆ, ಇದೀಗ ಹೊರ ಬಂದಿರುವ ಹೊಸ ಅಪ್ಡೇಟು ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇರೋ ಪಿಎಂ ಕಿಸಾನ್ ಯೋಜನೆಯ ಎರಡು ಸಾವಿರ ರೂಪಾಯಿ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಸಿಗುತ್ತೆ ಮತ್ತು ಇಪ್ಪತ್ತನೇ ಕಂತಿನ ಪಿಎಂ ಕಿಸಾನ್ ಯೋಜನೆಯ ಹಣ ಬರಬೇಕು ಅಂತಂದ್ರೆ ಸರ್ಕಾರದ ಈ ಐದು ಕಂಡೀಷನ್ ಕೂಡ ನೀವು ಪಾಲಿಸಿರಲೇಬೇಕು. ಹಾಗಿದ್ರೆ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ ಮತ್ತು ಇದರ ಜೊತೆಗೆ ಪಾಲಿಸಬೇಕಾದ ಐದು ಕಂಡೀಷನ್ಗಳು ಏನೇನು ಅನ್ನೋದನ್ನ ತಿಳಿಯೋಣ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಹೊಸಬರಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ. ಆದಷ್ಟು ನೀವು ಈ ಒಂದು ವಿಡಿಯೋ ನೋಡಿದ ನಂತರ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೌದು ವೀಕ್ಷಕರೇ, ವರ್ಷಕ್ಕೆ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಪಡೆಯುತ್ತಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರು ತಮ್ಮ ಬಡತನ ಅಥವಾ ಹೊಲಕ್ಕೆ ಬೇಕಾಗಿರುವ ಗೊಬ್ಬರ ಆಗಿರ್ಬೋದು, ಹೊಟ್ಟೆಗೆ ಬಟ್ಟೆಗೆ ಅನುಕೂಲ ಆಗಲಿ ಅಂತ, ರೈತರು ಸಬಲರು ಆಗಲಿ ಅಂತ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಪಡೆಯುವಂತಹ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಕೊಟ್ಟ ಕೇಂದ್ರ ಸರ್ಕಾರ. ಅದೇನೆಂದ್ರೆ, ಇದೇ ತಿಂಗಳು ಜೂನು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಜುಲೈ ತಿಂಗಳು ಏಳನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗೆ ಹಣ ಯಾವಾಗ ಬೇಕಾದರೂ ಜಮಾ ಆಗುವ ಸಾಧ್ಯತೆಗಳು ಇದೆ ಅಂತ ಎಲ್ಲ ಮೂಲಗಳಿಂದ ತಿಳಿದು ಬರ್ತಾ ಇರುವಂತ ಒಂದು ಮಾಹಿತಿ. ಯಾಕೆಂದ್ರೆ ಹತ್ತು ಸಾವಿರ ಕೋಟಿ ರೈತರಿಗೆ ಇಪ್ಪತ್ತೊಂದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದ ನರೇಂದ್ರ ಮೋದಿಜಿಯವರು ಲೈವ್ನಲ್ಲಿ ಕೊಟ್ಟಿರುವಂತ ಒಂದು ಹೊಸ ಅಪ್ಡೇಟ್ ಇದು. ಇನ್ನ ಇಪ್ಪತ್ತನೇ ಕಂತಿನ ಪಿಎಂ ಕಿಸಾನ್ ಯೋಜನೆಯ ಹಣ ಪಡೆಯುವಂತ ಎಲ್ಲ ರೈತರು ಕಡ್ಡಾಯವಾಗಿ ಈ ಐದು ಕಂಡೀಷನ್ಗಳನ್ನ ಪಾಲಿಸಲೇಬೇಕು. ಇಲ್ಲದಿದ್ದಲ್ಲಿ ಅವರು ಈ ಯೋಜನೆಯಿಂದ ಎರಡು ಸಾವಿರ ರೂಪಾಯಿ ಪಡೆಯಲು ಅರ್ಹರು ಇರೋದಿಲ್ಲ. ಹಾಗಿದ್ರೆ ಆ ಐದು ಕಂಡೀಷನ್ಗಳು ಏನೇನು ಅನ್ನೋದನ್ನ ತಿಳಿಯೋಣ. ಒಂದು, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರುವ I F S C code, account number, ನಿಮ್ಮ ಹೆಸರು ಸರಿಯಾಗಿ ಕೊಟ್ಟಿರಬೇಕು ಫಾರ್ಮರ್ ರಿಜಿಸ್ಟ್ರೇಷನ್ ಮಾಡುವಾಗ. ಅದೇನಾದರೂ ತಪ್ಪಿದ್ರೆ ಹಣ ಬರೋದಿಲ್ಲ. ಎರಡನೇದಾಗಿ, ನಿಮ್ಮ ಭೂಮಿ ರೆಕಾರ್ಡ್ಸ್ಗಳು ಸರಿಯಾದ ರೀತಿಯಲ್ಲಿ ಇರಬೇಕು. ಆಧಾರ್ ಕಾರ್ಡ್ದಲ್ಲಿ ಇರುವಂತಹ ಹೆಸರು ಮತ್ತೆ ನೀವು ಕೊಟ್ಟಿರುವಂತಹ ದಾಖಲೆಗಳು ಎರಡು ಮಿಸ್ಮ್ಯಾಚ್ ಆಗಿ ಇರಬಾರ್ದು. ಮೂರನೇದಾಗಿ, ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಮ ಆಧಾರ್ ಕಾರ್ಡ್ದಲ್ಲಿ ಇರುವ ಹೆಸರಿನ ಮೇಲೆ ಫಾರ್ಮರ್ ರಿಜಿಸ್ಟ್ರೇಷನ್ ಮಾಡಿರಬೇಕು. ಅಂದ್ರೆ ನಿಮ್ಮ ನಿಮ್ಮ ಫ್ರೂಟ್ I ಡಿಗೆ ಹೋಲಿಕೆ ಆಗಬೇಕು. ನಾಲ್ಕನೆಯದಾಗಿ, ಯಾವ ರೈತರು ಸರ್ಕಾರಕ್ಕೆ ತೆರಿಗೆ ಕಟ್ಟುತ್ತಿರುತ್ತಾರೋ ಅಂತ ರೈತರು ಈ ಯೋಜನೆಗೆ ಅರ್ಹರಲ್ಲ. ಕೊನೆಯದಾಗಿ ಅಂದ್ರೆ ಐದನೆಯದಾಗಿ, ಎಲ್ಲ ರೈತರು eKYC ಮಾಡಿಸೋದು ಕಡ್ಡಾಯ. ಯಾವ ರೈತರು ಇನ್ನೂ eKYC ಮಾಡಿಸಿಲ್ವೋ ಅಂತ ರೈತರು ನಿಮ್ಮ ಮೊಬೈಲ್ನಲ್ಲಿ eKYC ಅನ್ನ ಮಾಡಬಹುದು. ಒಂದು ವೇಳೆ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಅಂತ ರೈತರು ಹತ್ತಿರದ ಗ್ರಾಹಕ ಸೇವಾ ಕೇಂದ್ರಗಳಿಗೆ ಹೋಗಿಬಿಟ್ಟು eKYC ಅನ್ನ ಮಾಡಿಸಬಹುದು. ಗ್ರಾಹಕ ಸೇವಾ ಕೇಂದ್ರಗಳಾದ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು, ಇದಲ್ಲದೆ ಆನ್ಲೈನ್ ಸೆಂಟರ್ಗಳಲ್ಲಿಯೂ ಕೂಡ ನೀವು ಮಾಡಬಹುದು. ಇದರ ಜೊತೆಗೆ ಸಿ ಎಸ್ ಸಿ ಸೆಂಟರ್ಗಳಿಗೂ ಕೂಡ ಹೋಗಿ ನೀವು eKYC ಅನ್ನ ಪೂರ್ತಿ ಮಾಡಿಕೊಳ್ಳಿ. ಯಾಕೆ ಅಂತಂದ್ರೆ ಇಪ್ಪತ್ತನೇ ಕಂತಿನ ಪಿಎಂ ಕಿಸಾನ್ ಯೋಜನೆಯ ಹಣ ನಿಮ್ಮ ಖಾತೆಗೆ ಆಲ್ರೆಡಿ ಇವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹತ್ತೊಂಬತ್ತನೇ ತಾರೀಕಿಗೆ ಅವರು ರಿಲೀಸ್ ಅನ್ನ ಮಾಡಿದ್ದಾರೆ ತಮ್ಮ ಒಂದು live ಪ್ರೋಗ್ರಾಮ್ನಲ್ಲಿ. ಸೊ ಹಾಗಿದ್ರೆ ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯೋಗ ಅನಿಸಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ, ಈ ಒಂದು ಮಾಹಿತಿಯನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.